Hi friends, welcome back to our ಚಾನಲ್ನ. ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಈಗ ಕರೆಕ್ಟಾಗಿ ಹತ್ತು ಮುಕ್ಕಾಲು. ಹತ್ತು ಮುಕ್ಕಾಲಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಪಾತ್ರೆಗಳಿದ್ವು, ಒಂದು ಪುಟ್ಟಿ ತುಂಬ ಪಾತ್ರೆಗಳು, ಅದಿಷ್ಟು ವಾಶ್ ಮಾಡಿದ್ದಾಯಿತು. ಹಾಗೆ ಬಟ್ಟೆ ವಾಶ್ ಮಾಡೋದಿತ್ತು, ಬಟ್ಟೆ ಕೂಡ ವಾಶ್ ಮಾಡಿದ್ದಾಯಿತು. ಈಗ ಸಾಂಬಾರು ಮಾಡೋದಕ್ಕೆ ಇಟ್ಟಿದ್ದೀನಿ. ಒಂದು ಕಡೆ ಸಾಂಬಾರು ಮಾಡ್ತಾ ಇದ್ದೀನಿ ನೋಡಿ, ಒಂದು ಕಡೆ ಬೇಳೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಸಾಕಾ ಬೇಳೆ ಅಂದರೆ ಇದು ತರಕಾರಿ ಸಾಂಬಾರು ಮಾಡೋದಕ್ಕೆ ಫಸ್ಟು ಬೇಳೆ ಬೇಯಿಸ್ಕೊಂಡು ಆಮೇಲೆ ತರಕಾರಿನೂ ಹಾಕ್ಕೊಂಡು ಬೇಯಿಸ್ಕೊಂಡು ಅದಾದ್ಮೇಲೆ ಮಸಾಲೆ ಎಲ್ಲ ರುಬ್ಬ ಹಾಕಿದರೆ ಸೂಪರ್ ಆಗಿರುವಂಥ ಟೇಸ್ಟ್ ಸೂಪರ್ ಆಗಿರುವಂಥ ಟೇಸ್ಟ್ ಆಗಿರುವಂಥ ತರಕಾರಿ ಸಾಂಬಾರು ರೆಡಿ ಆಗುತ್ತೆ. ಸೊ ಇವಾಗ ನಾನಿಲ್ಲಿ ರೈಸ್ ಮಾಡೋದಕ್ಕೆ ಇಟ್ಟಿದ್ದೀನಿ ನೋಡಿ, ಪಾತ್ರೆಯಲ್ಲಿ ರೈಸ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಅಡುಗೆ ರೂಮ್ ನೋಡಿ ಯಾವ ಥರ ಕಾಣ್ತಾ ಇದೆ, ಸಖತ್ತಾಗಿದೆ ಅಲ್ಲ. ಮೇನ್ ಏನು ಗೊತ್ತಾ, ಅಡುಗೆ ರೂಮಲ್ಲಿ ಇವತ್ತು ಶುಕ್ರವಾರ ಅಲ್ವಾ, ಅದಕ್ಕೆ ಗಂಧ ಕುಂಕುಮ ಎಲ್ಲ ಹಚ್ಚಿದ್ದೀನಿ. ನಾರ್ಮಲ್ ಆಗಿ ನಾನು ವಿಭೂತಿ ಕುಂಕುಮ ಅದನ್ನು ಹಚ್ತಾ ಇದ್ದೆ, ಬಟ್ ಈ ಸಲ ಗಂಧ ಕುಂಕುಮ ಹಚ್ಚಿರೋದ್ರಿಂದ ಏನೋ ಒಂದು ರೀತಿ ಡಿಫ್ರೆಂಟ್ ಅಂತ ಅನಿಸ್ತಾ ಇದೆ. ಶುಕ್ರವಾರ ಅಲ್ಲ, ಹಾಗಾಗಿ ಒಲೆ ಪೂಜೆನೂ ಮಾಡಿಕೊಂಡು ಅಡುಗೆ ಎಲ್ಲ ಮಾಡಿಕೊಂಡೆ. ಬೆಳಗ್ಗೆನೆ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದೆ. ಹಿಂದಿನ ಬ್ಲಾಗಲ್ಲಿ ನೋಡಿರ್ಬೋದು, ದೇ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದು ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ಆರತಿ ಎಲ್ಲ ಮಾಡಿಬಿಟ್ಟು ಬಂದೆ. ತುಂಬ ದಿನದಿಂದ ಅನ್ಕೋತಾ ಇದ್ದೆ ಇಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು, ಫೈನಲಿ ಇವತ್ತು ಅದು ನೆರವೇರ್ತು. ಅದಾದಮೇಲೆ ಇವತ್ತು ನಿಮ್ಮ ಸ್ಕಿನ್ ಏನು ಈ ಥರ ಆಗ್ಬಿಟ್ಟಿದೆ ಅಲ್ವಾ, ಪರವಾಗಿಲ್ಲ ಇವಾಗ ಪಿಂಪಲ್ಸ್ ಕಡಿಮೆ ಆಗಿದೆ ಅಂತ ಎಲ್ಲ ಹೇಳಿದ್ರಿ, ಮತ್ತು ಸ್ವಲ್ಪ ಮಾರ್ಕ್ಸ್ ಕೂಡ ಕಡಿಮೆ ಆಗ್ತಾ ಇದೆ. ಯಾವುದೇ ಆಗಿರ್ಬೋದು ಬೇಗ ಕಡಿಮೆ ಆಗೋದಿಲ್ಲ, ಅದಕ್ಕೆ ಒಂದು ಏನಾದರೂ ಒಂದು ಮಾಡ್ಕೋತಾನೆ ಇರಬೇಕಲ್ಲ ಮನೇಲಿ, ಸೊ ಹಾಗಾಗಿ ಮಾಡ್ಕೋತಾ ಇರ್ತೀನಿ. ಇವತ್ತು ಅದನ್ನು ಕೂಡ ಶೇರ್ ಮಾಡ್ತೀನಿ. ನನ್ನ ಫೇಸಿಗೆ ಇವಾಗ ಪ್ರೆಸೆಂಟ್ ಏನು ಉಪಯೋಗಿಸ್ತಾ ಇದ್ದೀನಿ ಮನೆಯಲ್ಲಿರುವಂಥ ವಸ್ತುಗಳನ್ನ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ಓಕೆನಾ. ಹಾಗೆ ನನಗೆ ಒಂದು ಪೌಡರ್ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಅದು ಸ್ಕ್ರಬ್ ಆಗು ಕೂಡ ಯೂಸ್ ಮಾಡ್ಕೋಬೋದು, ಹಾಗೆ ಫೇಸ್ ವಾಶ್ ಆಗು ಯೂಸ್ ಮಾಡ್ಬೋದು, ಫೇಸ್ ಪ್ಯಾಕ್ ಆಗು ಕೂಡ ಯೂಸ್ ಮಾಡ್ಬೋದು. ಆ ಥರ ಒಂದು ಪೌಡರ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಯೂಸ್ ಮಾಡೋದು ಇವಾಗ ಜಸ್ಟ್ ಟೂ ಒಂದು ಎರಡು ರೀತಿ ಪ್ಯಾಕ್ಸ್ನ ಯೂಸ್ ಮಾಡ್ತೀನಿ. ಹಾಗೆ ಮುಲ್ತಾನಿ ಮಟ್ಟಿ ಅಂದರೆ ನಾರ್ಮಲಾಗಿ ಮೊದಲಿಂದ ಯೂಸ್ ಮಾಡ್ತಾಯಿದ್ದೆ, ಇವಾಗ ಯೂಸ್ ಮಾಡ್ತೀನಿ. ಹಾಗೆ ಊಟದಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಹಸಿ ತರಕಾರಿ ಅವನ್ನ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ. ಇವಾಗ ಬನ್ನಿ, ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಸ್ಕಿನ್ ನನ್ನ ಸ್ಕಿನ್ ಕೇರು, ಹಾಗೆ ನನ್ನ ಇವತ್ತು ಅಡುಗೆ ಮತ್ತು ನನ್ನ ನಾರ್ಮಲ್ ಡೇ ರುಟೀನ್ ಎಲ್ಲ ಕೂಡ ಶೇರ್ ಮಾಡ್ತೀನಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ.
ಇಲ್ಲಿ ತರಕಾರಿ ಸಾಂಬಾರು ಮಾಡೋದಕ್ಕೆ ಇಲ್ಲಿ ನಾನು ಕ್ಯಾರೆಟು, ಬೀನ್ಸು ಹಾಗೆ ಮುಳುಗಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಟೊಮೆಟೊ ಹಣ್ಣು ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮುಳುಗಾಯಿ ಸ್ವಲ್ಪ ಅದು ಕೆಟ್ಟಿರಲಿಲ್ಲ, ಬಟ್ ಒಂಚೂರು ಏನಂತಾರೆ ಬೀಜ ಎಲ್ಲ ಸ್ವಲ್ಪ ದಪ್ಪ ಇದ್ವು, ಹಾಗಾಗಿ ಅದನ್ನು ತೆಗೆದೆ. ಆಮೇಲೆ ಇಲ್ಲಿ ಬೇಳೆ ಕೂಡ ಬೇಯೋದಕ್ಕಿಟ್ಟಿದ್ದೀನಿ. ಬೇಳೆ ಸ್ವಲ್ಪ ಚೆನ್ನಾಗಿ ಬೆಂದ ಮೇಲೆ ತರಕಾರಿ ಹಾಕ್ಕೋಬೇಕು. ಒಂದು ಮುಕ್ಕಾಲು ಪರ್ಸೆಂಟ್ ಬೆಂದರೆ ಸಾಕು. ಆಮೇಲೆ ನಾವು ತರಕಾರಿ ಹಾಕೋತೀವಲ್ವ, ತರಕಾರಿ ಒಳಗಡೆನೂ ಅದು ಬೇಳೆ ಅದೆಲ್ಲ ನೀಟಾಗಿ ಬೆಂದ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ತರಕಾರಿನೂ ಕೂಡ ಜೊತೆಗೆ ಹಾಕ್ತಾಯಿದ್ದೀನಿ.
ತರಕಾರಿ ಎಲ್ಲ ಬೆಂದಮೇಲೆ ಇದಕ್ಕೆ ಮಸಾಲೆ ರುಬ್ಬಾಕೋಬೇಕು. ಮಸಾಲೆ ರುಬ್ಬೋದಕ್ಕೆ ನಾನು ಒಂದು ಸ್ವಲ್ಪ ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಒಂಚೂರು ಜೀರಿಗೆ, ಕರಿಬೇವಿನ ಸೊಪ್ಪು, ಚಕ್ಕೆ, ಏಲಕ್ಕಿ, ಲವಂಗ ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೋತೀನಿ. ರುಬ್ಬಿರೋ ಅಂಥದ್ದನ್ನು ಇದರೊಳಗಡೆ ಹಾಕಿ ಅದನ್ನ ಸ್ವಲ್ಪ ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರ, ಉಪ್ಪನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡು ಲಾಸ್ಟಲ್ಲಿ ಒಗ್ಗರಣೆ ಕೊಟ್ಬಿಟ್ರೆ ಸಾಂಬಾರು ಅನ್ನೋದು ರೆಡಿಯಾಗುತ್ತೆ. ಇಲ್ಲಿ ರೈಸು ರೆಡಿ ಆಗ್ತಾಯಿದೆ, ಅದನ್ನು ಅಳ್ಳೋದಕ್ಕಂತ ಹೇಳ್ಬಿಟ್ಟು ಬಿಟ್ಟಿದ್ದೀನಿ. ಹಾಗೆ ನನ್ನ ಸ್ಕಿನ್ನು ಇಷ್ಟು ಚೆನ್ನಾಗಾಗಿದೆ ಅಂದರೆ ಸ್ವಲ್ಪ ಬೆಟರ್ ಆಗಿದೆ ಅಂತ ಅನ್ಕೋತಾ ಇದ್ರಲ್ವ, ಅದಕ್ಕೆ ಕಾರಣ ಇದೇನೆ. ಡೈಲಿ ಕ್ಯಾರೆಟು ಮತ್ತು ಸೌತೆಕಾಯಿ, ಒಂಚೂರು ಕಾಯಿ ಅಂದರೆ ಹಸಿಕಾಯಿ ಅಂದರೆ ಕೊಬ್ಬರಿ ಇರುತ್ತಲ್ವ, ಅದನ್ನು ತಿಂತೀನಿ. ಇದರಿಂದ ನಮ್ಮ ಸ್ಕಿನ್ನು ಮತ್ತು ನಮ್ಮ ಹೆಲ್ತು ಎಲ್ಲ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತು ನಮಗೆ ಹೇರ್ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಸ್ಕಿನ್ ಯಾವಾಗಲೂ ಕೂಡ ಹೈಡ್ರೇಷನ್ ಅಂತ ಹೇಳ್ತಾರಲ್ವ, ಆ ಥರ ಇರೋದಕ್ಕೆ ಹೆಲ್ಪ್ ಆಗುತ್ತೆ. ಇವಾಗ ನೋಡಿ, ನಾವು ತಿಂತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಭ್ರಮರನೂ ಕೂಡ ಜೊತೆಗೆ ತಿಂತಾಳೆ. ಇದರಿಂದ ಮಕ್ಕಳು ಕೂಡ ಹಸಿ ತರಕಾರಿಗಳ್ನ ಹಾಗೆ ತಿನ್ನೋದು ಕೂಡ ಕಲೀತಾರೆ. ಮತ್ತು ಅವ್ರ ಸ್ಕಿನ್ನು ಮತ್ತು ಹೇರ್ ಕೂಡ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಇಲ್ಲಿ ನಾನು ಭ್ರಮರ ಇಬ್ಬರು ಕುತ್ಕೊಂಡು ತಿಂತಾ ಇದ್ದೀವಿ. ಕೊಬ್ಬರಿ ಅಂದರೆ ನಮಗೆ ಹೇರ್ನ ಸ್ಮೂತ್ ಮಾಡೋದಕ್ಕೆ ಮತ್ತು ನಮ್ಮ ಹೇರು ಬೆಳೆಯೋದಕ್ಕೂ ಕೂಡ ಇಂಪ್ರೂವ್ಮೆಂಟ್ ಮಾಡೋದಕ್ಕೂ ಕೂಡ ಕೊಬ್ಬರಿ ಅನ್ನೋದು ತುಂಬ ಯೂಸ್ ಆಗುತ್ತೆ. ಮತ್ತು ಕ್ಯಾರೆಟು ಸೌತೆಕಾಯಿ ಅಂತೂ ನಮ್ಮ ಸ್ಕಿನ್ನಿಗೆ ತುಂಬ ಚೆನ್ನಾಗಿ ಅದು ಗ್ಲೋಯಿಂಗ್ ಕೊಡುತ್ತೆ ಮತ್ತು ಸ್ಕಿನ್ ಶೈನ್ ಕೊಡುತ್ತೆ. ಫೇಸಲ್ಲಿ ಯಾವಾಗಲೂ ಕೂಡ ಪಿಂಪಲ್ಸ್ ಇಲ್ಲದೆ ಇರೋ ಥರ ಕಂಟ್ರೋಲ್ ಮಾಡುತ್ತೆ ಮತ್ತು ಕಲೆಗಳನ್ನೆಲ್ಲ ಕಂಟ್ರೋಲ್ ಮಾಡುತ್ತೆ. ಹಾಗಾಗಿ ನಾನು ಇದನ್ನು ತಿಂತಾಯಿದ್ದೀನಿ. ಇದನ್ನು ಇಷ್ಟು ತಿಂದುಬಿಟ್ರೆ ಒಂದು ರೀತಿ ಹೊಟ್ಟೆ ಫುಲ್ ಆದಂಗೆ ಆಗುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ನೀರು ಕುಡಿದ್ಬಿಟ್ರೆ ಮುಗೀತು. ಅವತ್ತಿನ ಲಂಚ್ ಆಗಿರ್ಬೋದು, ಇಲ್ಲಾಂದರೆ ಬ್ರೇಕ್ಫಾಸ್ಟ್ ಆಗಿರ್ಬೋದು ನಮಗೆ ಕಂಪ್ಲೀಟ್ ಆಗುತ್ತೆ. ನಮ್ಗೆ ಏನು ಬೇಕೋ ನಮ್ಮ ಹೆಲ್ತಿಗೆ ಅದೆಲ್ಲ ಕೂಡ ನಮ್ಗೆ ಇದರಲ್ಲೇ ಸಿಕ್ಬಿಡುತ್ತೆ. ನಾವು ಅದು ಬೇಕು ಇದು ಬೇಕು ಹೊರಗಡೆಯಿಂದ ತರಬೇಕು ತಿನ್ನಬೇಕು ಅಂತಂದು ಏನೂ ಇಲ್ಲ. ಮನೇಲಿರುವಂಥ ಐಟಮ್ಸ್ನ ನಾವು ತಿಂದು ನಾವು ಸ್ಕಿನ್ ಆಗಿರ್ಬೋದು, ಹೆಲ್ತ್ ಆಗಿರ್ಬೋದು, ಅಥವಾ ನಮ್ಮ ಹೇರ್ ಕೇರ್ ಆಗಿರ್ಬೋದು ಮಾಡ್ಕೋಬೋದು. ಮನೇಲಿರೋಂಥ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡೆ ಎಷ್ಟೊಂದು ಪ್ರಾಬ್ಲಮ್ಗೆ ನಾವು ಸೊಲ್ಯೂಷನ್ ಕೂಡ ನೋಡ್ಕೋಬೋದು. ಅಂದರೆ ಸ್ಕಿನ್ ಕೇರು ಮತ್ತು ಏನಾದರೂ ಸ್ಕಿನ್ನಲ್ಲಿ ಅಲರ್ಜೀಸ್ ಇದ್ದರೆ ಅದನ್ನು ಕೂಡ ಕ್ಲಿಯರ್ ಮಾಡ್ಕೋತೀವಿ. ಮತ್ತು ಸ್ಕಿನ್ನಲ್ಲಿ ಪಿಂಪಲ್ಸು, ಮಾರ್ಕ್ಸ್ ಆ ಥರ ಇದ್ದರೂ ಕೂಡ ಕ್ಲಿಯರ್ ಮಾಡ್ಕೋಬೋದು. ಮನೇಲಿರುವಂಥ ಇಂಗ್ರೀಡಿಯೆಂಟ್ನೇ ನಾವು ಯೂಸ್ ಮಾಡ್ಕೋಬೋದು. ಮತ್ತು ಇನ್ನೊಂದೇನು ಗೊತ್ತಾ, ಹೇರ್ ಸ್ಮೂತಾಗಿ ನಿಮಗೆ ಬೇಕು ಅಂದರೆ ಒಂದು ಟಿಪ್ ಹೇಳೋದಾದರೆ, ನೀವು ಕಾರ್ನ್ಫ್ಲೋರ್ ಇರುತ್ತಲ್ವ, ಕಾರ್ನ್ಫ್ಲೋರ್ನ ಸ್ವಲ್ಪ ಪೇಸ್ಟ್ ಅಂದರೆ ಒಂದು ಸ್ವಲ್ಪ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಹಾಗೆ ಏನಂತಾರೆ, ಕೊಬ್ಬರಿ ಹಸಿಕಾಯಿ ಇರುತ್ತಲ್ವ, ನಾವು ಹಸಿಕಾಯಿ ಅಂತ ಹೇಳ್ತೀವಿ, ಆ ಕೊಬ್ಬರಿನ ಕೊ ಚೆನ್ನಾಗಿ ಅದನ್ನು ರುಬ್ಕೊಂಡು ಅದರ ಹಾಲು ತಕ್ಕೊಂಡು ಅದನ್ನು ಸ್ವಲ್ಪ ಕುದಿಯೋದಕ್ಕೆ ಇಟ್ಕೋಬೇಕು. ಸೊ ಅದು ಕುದಿಯೋ ಟೈಮಲ್ಲಿ ನಾವು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಕಾರ್ನ್ಫ್ಲೋರ್ನು ಹಾಕಿ ನಾವು ಅದನ್ನು ಮಿಕ್ಸ್ ಮಾಡಿ ಒಂದು ರೀತಿ ಕ್ರೀಮ್ ಥರ ನಾವು ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡು ಅದನ್ನು ನಮ್ಮ ಹೇರ್ಗೆ ನಾವು ಹಚ್ಕೊಂಡು ಮತ್ತು ಹೇರ್ ವಾಶ್ ಮಾಡೋದ್ರಿಂದ ಹೇರ್ ಅನ್ನೋದು ತುಂಬಾ ಸ್ಮೂತ್ ಆ್ಯಂಡ್ ಸಾಫ್ಟ್ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಕಾರ್ನ್ಫ್ಲೋರ್ನು ಯೂಸ್ ಮಾಡ್ಬೋದಾ ಅಂದರೆ ಕಾರ್ನ್ಫ್ಲೋರ್ನು ಯೂಸ್ ಮಾಡ್ಬೋದು, ಪ್ರಾಬ್ಲಮ್ ಬರೋದಿಲ್ಲ. ಬೇಕಾದ್ರೆ ನೀವು ಅದನ್ನು ಟ್ರೈ ಮಾಡಿ ನೋಡಿ. ಯಾಕಂದರೆ ಎಷ್ಟೊಂದು ಕಡೆ ಎಲ್ಲ ಕ್ರೀಮ್ಸಲ್ಲೆಲ್ಲ ಅದನ್ನು ಯೂಸ್ ಮಾಡ್ತಾರೆ, ಹಾಗಾಗಿ ಅದನ್ನು ನೀವು ಟ್ರೈ ಮಾಡ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಅಂತೂ ಆಗೋದಿಲ್ಲ. ಹಾಗೆ ಮನೆಯಲ್ಲೇ ಸಿಗುತ್ತಲ್ವ ಕರಿಬೇವಿನ ಸೊಪ್ಪು ಅಂದರೆ ಮನೇಲಿ ಯಾವಾಗಲೂ ಕೂಡ ಇದ್ದೇ ಇರುತ್ತೆ. ಸೊ ಅದನ್ನು ಕೂಡ ನಾವು ಹೇರ್ ಪ್ಯಾಕಾಗಿ ಯೂಸ್ ಮಾಡ್ಕೋಬೋದು. ಎಷ್ಟೊಂದು ಇರುತ್ತೆ, ಬಟ್ ಅದೆಲ್ಲ ನಾವು ಯೂಸ್ ಮಾಡ್ತಿರ್ತೀವಿ, ಅಂದರೆ ಊಟದಲ್ಲಿ ತೊಗೋತಾ ಇರ್ತೀವಿ, ಬಟ್ ಈ ಥರ ಹೇರ್ ಪ್ಯಾಕಿಗೆಲ್ಲ ತೊಗೊಳಲ್ಲ. ಮನೇಲಿರುವಂಥ ಇಂಗ್ರೀಡಿಯೆಂಟ್ ಯೂಸ್ ಮಾಡಿಕೊಂಡೆ ನಾವು ಹೇರ್ ಕೇರ್ನೆಲ್ಲ ಮಾಡ್ಕೋಬೋದು, ಸ್ಕಿನ್ ಕೇರ್ ಕೂಡ ಮಾಡ್ಕೋಬೋದು. ಯಾವುದೇ ಒಂದು ನ್ಯಾಚುರಲ್ ಇಂಗ್ರೀಡಿಯೆಂಟ್ನ ಯೂಸ್ ಮಾಡ್ತಾ ಇದ್ದೀವಿ ನಮ್ಮ ಸ್ಕಿನ್ಗಾಗಿರ್ಬೋದು ಹೇರ್ಗಾಗಿರ್ಬೋದು, ನಮ್ಗೆ ಬೆಸ್ಟ್ ರಿಸಲ್ಟ್ ಬೇಕಂದರೆ ಬೇಗ ಸಿಗೋದಿಲ್ಲ. ಅದು ಸ್ವಲ್ಪ ತಡವಾಗಿ ಸಿಕ್ಕರೂ ಕೂಡ ಒಂದು ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಮತ್ತು ಇನ್ನು ಇದು ಏನಂದರೆ ನಾನು ಹೇಳಿದ್ನಲ್ವ ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಂತ, ಅದೇ ಪೌಡರ್ ಇದು. ಇದಕ್ಕೆ ಏನೇನು ಹಾಕಿದ್ದೀನಿ ಏನು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಯೂಸ್ ಆಗ್ತಾಯಿದೆ ಅಂತ ಹೇಳ್ಬೋದು. ಸ್ಕಿನ್ ಒಂದು ರೀತಿ ಸ್ಕ್ರಬ್ ಮಾಡುತ್ತೆ, ಮತ್ತು ಸ್ಕಿನ್ನಲ್ಲಿ ಗ್ಲೋ ಕೊಡುತ್ತೆ, ಮತ್ತು ಪಿಂಪಲ್ಸ್ ಮಾರ್ಕ್ಸ್ ಇದ್ದರೂ ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಪಿಂಪಲ್ಸ್ ಚಿಕ್ಕ ಚಿಕ್ಕ ಪಿಂಪಲ್ಸ್ ಇರುತ್ತೆ ನೋಡಿ, ಅದೆಲ್ಲ ಕೂಡ ಕ್ಲಿಯರ್ ಆಗುತ್ತೆ. ಅಂದರೆ ಚಿಕ್ಕ ಚಿಕ್ಕ ಪಿಂಪಲ್ಸೇ ನಮಗೆ ಬರ್ತಾ ಬರ್ತಾ ದೊಡ್ಡ ಆಗ್ತಾ ಹೋಗುತ್ತಲ್ವ. ಸೊ ಚಿಕ್ಕ ಚಿಕ್ಕ ಪಿಂಪಲ್ಸ್ನೇ ಕಂಟ್ರೋಲ್ ಮಾಡಿಬಿಟ್ರೆ ನಾವು ದೊಡ್ಡ ಪಿಂಪಲ್ಸ್ ಬರೋದಕ್ಕೆ ಚಾನ್ಸ್ ಇರಲ್ಲ. ಸೊ ಆ ಥರ ಎಲ್ಲ ಕಂಟ್ರೋಲ್ ಮಾಡುತ್ತೆ, ತುಂಬ ಸ್ಕಿನ್ ಗ್ಲೋ ಕೊಡುತ್ತೆ. ನೀವು ಡೈಲಿ ಇದನ್ನ ಯೂಸ್ ಮಾಡ್ತಾ ಬಂದರೆ ಯಾವುದೇ ಎಫೆಕ್ಟ್ ಇಲ್ಲ. ನೀವು ಫೇಸ್ ವಾಶಾಗಿ ಕೂಡ ಇದನ್ನು ಯೂಸ್ ಮಾಡ್ಬೋದು. ನಾರ್ಮಲಾಗಿ ನಾವು ಕಡಲೆ ಹಿಟ್ಟನ್ನೆಲ್ಲ ತೊಗೊಂಡು ಫೇಸ್ ವಾಶ್ ಮಾಡ್ಕೋತೀವಲ್ವ, ಅದೇ ರೀತಿ ಈ ಪೌಡರ್ನು ಕೂಡ ಯೂಸ್ ಮಾಡ್ಬೋದು. ಇದು ನಾನು ಮನೇಲೇ ರೆಡಿ ಮಾಡಿ ಇಟ್ಕೊಂಡಿರೋವಂಥದ್ದು. ಅಕಸ್ಮಾತ್ ಇದ್ರ ರೆಸಿಪಿ ಅಂದರೆ ಈ ಪೌಡರ್ ವಿಡಿಯೋ ಬೇಕು ನಾನು ಶೇರ್ ಮಾಡಿ ಅಂದರೆ ಶೇರ್ ಮಾಡ್ತೀನಿ. ಇದಕ್ಕೆ ನಾನು ರೋಸ್ ವಾಟರ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ರೋಸ್ ವಾಟರ್ನ ಮಿಕ್ಸ್ ಮಾಡಿ ನೀಟಾಗಿ ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಂಬಿಡಬೇಕು. ರೆಡಿ ಮಾಡಿಕೊಂಡು ಇದನ್ನು ಹಾಗೆ ಫೇಸಿಗೆ ಅಪ್ಲೈ ಮಾಡಿಕೊಂಡು ನೀವು ಫೇಸ್ ವಾಶ್ ಮಾಡ್ಕೊತೀನಂದ್ರೂ ಕೂಡ ಓಕೆ, ಇಲ್ಲ ಫೇಸಿಗೆ ಸ್ಕ್ರಬ್ ಥರ ಮಾಡಿಕೊಂಡು ಫೇಸ್ ಪ್ಯಾಕ್ ಮಾಡಿಕೊಂಡು ನಾವು ಅದನ್ನು ಒಂದು ಹಾಫ್ ಆನ್ ಅವರ್ ಬಿಟ್ಟು ನಾವು ಫೇಸ್ ವಾಶ್ ಮಾಡ್ಕೋತೀವಿ, ಇಲ್ಲಾಂದರೆ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡ್ಕೋತೀವಿ ಅಂದರೂ ಕೂಡ ಓಕೆ. ಒಂದು ಪೌಡರ್ನ ನಾವು ತ್ರೀ ಟ ಅಂದರೆ ಮೂರು ಟೈಪಲ್ಲಿ ಯೂಸ್ ಮಾಡ್ಬೋದು. ಒಂದು ಸ್ಕ್ರಬ್ ಆಗಿ, ಒಂದು ಪ್ಯಾಕ್ ಆಗಿ, ಒಂದು ಫೇಸ್ ವಾಶ್ ಆಗಿ ಕೂಡ ಯೂಸ್ ಮಾಡ್ಬೋದು. ತುಂಬ ಒಳ್ಳೆಯ ಇಂಗ್ರೀಡಿಯೆಂಟ್ಸ್, ನಮ್ಮ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ಈ ಪೌಡರ್ನ ರೆಡಿ ಮಾಡ್ಕೊಂಡಿದ್ದು. ಯಾಕಂದರೆ ನನಗೆ ಆಲ್ಮೋಸ್ಟ್ ಹೊರ ಹೊರಗಡೆ ತಂದಿರೋಂಥ ಪ್ರಾಡಕ್ಟು ಯೂಸ್ ಮಾಡಿದರೆ ಆಟೋಮೆಟಿಕ್ಲಿ ಬೇಗ ಪಿಂಪಲ್ಸ್ ಅನ್ನೋದು ಆಗ್ತಾ ಹೋಗುತ್ತೆ. ಹಾಗಾಗಿ ನಂದು ಆಯಿಲ್ ಸ್ಕಿನ್ ಆಗಿರೋದ್ರಿಂದ ಯಾವುದೇ ಒಂದು ಕ್ರೀಮ್ ಹಚ್ಚೋದಕ್ಕೂ ಕೂಡ ತುಂಬ ಸಲ ಯೋಚನೆ ಮಾಡ್ತೀನಿ. ನಾನು ಫೇಸ್ಗೆ ಒಂದು ಪೌಡರ್ ಬಿಟ್ಟರೆ ಬೇರೆ ಏನೂ ಹಚ್ಚೋದಿಲ್ಲ, ಒಂದು ಕ್ರೀಮ್ ಕೂಡ ಹಚ್ಚೋದಿಲ್ಲ. ಪಾಂಡ್ಸು ಅದು ಇದಂತ ತುಂಬ ಬರುತ್ತಲ್ವ, ಆ ಥರ ಏನೂ ಕ್ರೀಮ್ಸು, ಫೇರ್ ಆ್ಯಂಡ್ ಲವ್ಲಿ ಆ ಥರ ಏನೂ ಹಚ್ಚೋದೇ ಇಲ್ಲ. ಮತ್ತು ನಾರ್ಮಲಾಗಿ ನಾನು ರೆಡಿ ಆಗಬೇಕು, ಇಲ್ಲ ಫಂಕ್ಷನಿಗೆ ರೆಡಿ ಆಗಬೇಕಂದ್ರೂ ಕೂಡ ನಾನು ಕ್ರೀಮ್ ಹಚ್ಚೋದಿಲ್ಲ, ಜಸ್ಟು ಪೌಡರ್ನ ಮಾತ್ರ ಹಚ್ತೀನಿ. ಯಾಕಂದರೆ ಅಷ್ಟು ನಂದು ಆಯ್ಲಿ ಸ್ಕಿನ್, ಹಾಗೆ ನನಗೆ ತುಂಬ ಸೆನ್ಸಿಟಿವ್ ಅಂತ ಅನ್ಬೋದು. ಏನಾದರೂ ಬೇಗ ಹಚ್ಚಿದ್ರೆ ಬೇಗ ಪಿಂಪಲ್ ಅನ್ನೋದಾಗ್ಬಿಡುತ್ತೆ. ಹಾಗಾಗಿ ಈ ಥರ ನ್ಯಾಚುರಲ್ ಆಗಿರೋಂಥ ಪೌಡರ್ನ ಯೂಸ್ ಮಾಡೋದ್ರಿಂದ, ಇಲ್ಲ ನ್ಯಾಚುರಲ್ ಆಗಿರೋಂಥ ಯಾವ್ದಾದ್ರು ಒಂದು ಫೇಸ್ ಪ್ಯಾಕ್ ಯೂಸ್ ಮಾಡೋದ್ರಿಂದ ಅದರಲ್ಲಿ ನಂಗೆ ಸೈಡ್ ಎಫೆಕ್ಟ್ ಯಾವತ್ತೂ ಆಗಿಲ್ಲ. ಬಟ್ ತುಂಬ ಅಂದರೆ ಅದರಲ್ಲಿ ಬೆನಿಫಿಟ್ ಅನ್ನೋದು ನನಗೆ ಆಗಿದೆ. ಹಾಗಾಗಿ ಈ ಥರ ಪೌಡರ್ಸ್ನೆಲ್ಲ ಮಾಡಿಕೊಂಡು ಯೂಸ್ ಮಾಡ್ತೀನಿ. ನಾರ್ಮಲಾಗಿ ನಾವು ಸ್ಕ್ರಬ್ನ ಯಾವ ರೀತಿ ನಾರ್ಮಲಾಗಿ ಅಂದರೆ ನಿಧಾನಕ್ಕೆ ಮಾಡ್ಕೋತೀವೋ ಅದೇ ರೀತಿ ಮಾಡ್ಕೊಂಡ್ರಾಯಿತು. ಏನು ಸ್ಕಿನ್ನಲ್ಲಿ ಇರಿಟೇಷನ್ ಆಗಿರ್ಬೋದು ಅಥವಾ ಏನಾದರೂ ಏನಂತಾರೆ ಸ್ವಲ್ಪ ಉರಿ ಥರ ಆಗೋದು ಆಗ ಆಗಿರ್ಬೋದು, ಆ ಥರ ಏನೂ ಆಗೋದಿಲ್ಲ. ನಾರ್ಮಲಾಗಿ ನಿಮಗೆ ಎಷ್ಟು ಫಸ್ಟಿಗೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಒಂದೇ ವಾಶಿಗೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಒಂದು ನೀಟಾಗಿ ಸ್ಕ್ರಬ್ ಮಾಡಿಕೊಂಡು ಫೇಸ್ ವಾಶ್ ಮಾಡ್ಕೊಂಬಂದ ತಕ್ಷಣವೇ ನಿಮ್ಗೆ ಗೊತ್ತಾಗುತ್ತೆ ಸ್ಕಿನ್ನಲ್ಲಾಗಿರೋಂಥ ಚೇಂಜಸ್ಸು, ಮತ್ತು ಸ್ಕಿನ್ನಲ್ಲಿ ಯಾವ ರೀತಿ ನಿಮಗೆ ಬ್ರೈಟ್ನೆಸ್ ಕಾಣ್ತಾ ಇದೆ, ಶೈನಿಂಗ್ ಕಾಣ್ತಾ ಇದೆ ಅಂತಲೂ ಕೂಡ ನೀವು ಕ್ಲಿಯರಾಗಿ ನೋಡ್ಕೋಬೋದು. ಈ ಥರ ಸ್ಕ್ರಬ್ ಮಾಡಿದ್ಮೇಲೆ ಬೇಕಾ ನೀವು ಫೇಸ್ ವಾಶ್ ಹೋಗಿ ಮಾಡ್ಕೋಬೋದು. ಇಲ್ಲ ಒಂದು ಹತ್ತು ನಿಮಿಷ ಬಿಟ್ಟು ಒಣಗೋವರೆಗೂ ಬಿಟ್ಬಿಟ್ಟು ಆಮೇಲೆ ಮತ್ತೆ ಒಂದು ಸ್ವಲ್ಪ ನೀರನ್ನ ಮುಖಕ್ಕೆ ಚಿಮುಕಿಸ್ಕೊಂಡು ನೀವು ಜಸ್ಟ್ ಹಾಗೆ ಕೈಯಲ್ಲೇ ಸ್ಕ್ರಬ್ ಮಾಡಿಕೊಂಡು ನಾರ್ಮಲ್ ವಾಟರಲ್ಲೇ ಫೇಸ್ ವಾಶ್ ಮಾಡಿಕೊಂಡ್ರು ಕೂಡ ನಿಮಗೆ ಫೇಸ್ ಅನ್ನೋದು ಗ್ಲೋ ಬರುತ್ತೆ ಮತ್ತು ಕ್ಲಿಯರ್ ಅಂತ ಅನಿಸುತ್ತೆ. ಇಲ್ಲಿ ನೋಡಿ ನನ್ನ ಮಗಳು, ನಾನು ಆಫ್ ಮಾಡೋಗಿದ್ದೀನಿ, ಮತ್ತೆ ಆನ್ ಮಾಡಿಕೊಂಡು ವಿಡಿಯೋದಲ್ಲಿ ಮಾತಾಡ್ತಾ ಇದ್ದಾಳೆ. ಇದೇ ನೋಡಿ ನನ್ನ ಸ್ಕಿನ್ ಸೀಕ್ರೆಟ್. ಇವಾಗ ನನ್ನ ಸ್ಕಿನ್ ಸ್ವಲ್ಪ ಬೆಟರ್ ಆಗೋಕ್ಕೆ ಕಾರಣ. ಲೈವಲ್ಲಿ ಕೂಡ ತುಂಬ ಜನ ಕೇಳ್ತಾ ಇದ್ರಿ ಮತ್ತು ಕಾಮೆಂಟ್ ಮಾಡಿ ಕೂಡ ಕೇಳ್ತಾ ಇದ್ರಿ, ಹಾಗಾಗಿ ಇದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಈ ಒಂದು ಪೌಡರ್ ಲಿಂಕ್ ಅಂದರೆ ಹೊರಗಡೆ ತರಿಸಿರೋದಲ್ಲ, ಈ ಮನೇಲೇ ರೆಡಿ ಮಾಡಿರೋದು. ಈ ಡೀಟೇಲ್ಸ್ ಬೇಕು ಅಂದರೆ ನಾನು ವಿಡಿಯೋನ ಶೇರ್ ಮಾಡ್ತೀನಿ. ಫೈನಲಿ ಹೇಗೆ ಕಾಣ್ತಾ ಇದೆ ಸ್ಕಿನ್ನು, ಫಸ್ಟಿಗೆ ಹೇಗೆ ಕಾಣ್ತಾ ಇತ್ತು, ಇವಾಗ ಅದನ್ನ ಸ್ಕ್ರಬ್ ಮಾಡ್ಕೊಂಡ್ಮೇಲೆ ಹೇಗೆ ಕಾಣ್ತಾ ಇದೆ ಅಂತ ನಿಮಗೆ ಗೊತ್ತಾಗ್ಬೋದು ಡಿಫ್ರೆನ್ಸು. ಹಾಗೆ ಇವಾಗ ರೆಡಿ ಆಗ್ತಾ ಇದ್ದೀನಿ. ಅಜಯ್ನ ಹೋಗಿ ಕರ್ಕೊಂಬರ್ಬೇಕು, ಅಜಯ್ನು ಭ್ರಮರನ್ನು. ಇವಾಗ ಫೇಸ್ ವಾಶ್ ಮಾಡಿ ಸ್ವಲ್ಪ ಲಿಪ್ ಬಾಮ್ ಹಚ್ಕೊಂಡಿದ್ದೀನಿ. ಸಾರಿ, ಭ್ರಮರ ಅಷ್ಟೇ ಮನೇಲಿರೋದು, ಅಜಯ್ ಒಬ್ಬನೇ ಹೋಗಿದ್ದಾನೆ. ಇವತ್ತು ಭ್ರಮರ ರಜಾ ಹಾಕಿಬಿಟ್ಟು ಇಲ್ಲಿ ಬರ್ತಡೇ ಪಾರ್ಟಿ ಮಾಡ್ತಾ ಇದ್ದಾಳೆ. ಬರ್ತಡೇ ಪಾರ್ಟಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾಳೆ, ಏನೇನು ಮಾಡಿದ್ದಾಳೆ ಅಂತ ತೋರಿಸ್ತೀನಿ ನೋಡಿ. ಒಂದು ಬೆಡ್ ಹಾಕ್ಬಿಟ್ಟು ಭ್ರಮರನ ಬೆಡ್ ಹಾಕಿದ್ದಾಳೆ. ಆಮೇಲೆ ಈ ಪೀಪಿಗಳ್ನೆಲ್ಲ ಊದಿ ಊದಿ ನನಗೆ ಕೊಟ್ಟಳು ಬಲೂನ್ಸ್ನ. ನಾನು ಅದು ಕಟ್ಕೊಟ್ಟಿದ್ದೆ ಆಟ ಆಡ್ತಾಳೇನೋ ಅಂತ, ಅದನ್ನೆಲ್ಲ ಇಟ್ಬಿಟ್ಟು ಡೆಕೋರೇಟ್ ಮಾಡಿದ್ದಾಳೆ. ಹಾಗೆ ಸ್ಕ್ರೀನ್ ಅಂದರೆ ಕರ್ಟನ್ ಆ ಥರ ಒಂದು ಟವೆಲ್ನ ಹಾಕಿದ್ದಾಳೆ ಹಿಂದ್ಗಡೆ.
ಸೊ ಬರ್ತಡೇ ಬಂದುಬಿಟ್ಟು ನಮ್ಮ ಚಿಕ್ಕ ಟೆಡ್ಡಿ ಬೇರಿಂದು ಬರ್ತಡೇ ಇವತ್ತು. ಅದು ಭ್ರಮರನ ಪ್ರಕಾರ ಬರ್ತಡೇ. ಅದಕ್ಕೆ ಕೇಕ್ ಏನಂದರೆ ವಿಕ್ಸ್ ಬರುತ್ತಲ್ವ, ಮೆಂಥೋ ಪ್ಲಸ್ಸು ವಿಕ್ಸು, ಅದನ್ನು ಒಂದ್ರ ಮೇಲೊಂದು ಜೋಡಿಸ್ಬಿಟ್ಟು ಅದನ್ನೇ ಕೇಕ್ ರೂಪದಲ್ಲಿ ಇಟ್ಟಿದ್ದಾಳೆ. ಸೊ ಇವತ್ತು ಬರ್ತಡೇ ಪಾರ್ಟಿ ನಮ್ಮ ಮನೇಲಿ. ಹೇಗೆ ಮಾಡ್ತಾ ಇದ್ದಾಳೆ ನಮ್ಮ ಭ್ರಮರ ಅಂತಲೂ ಕೂಡ ಕಾಮೆಂಟ್ ಮಾಡ್ತೀವಿ. ಅಂದರೆ ಹೇಗೆ ರೆಡಿ ಮಾಡಿದ್ದಾಳೆ ಅಂತ ಹೇಳಿ. ನಿಜವಾಗ್ಲೂ ಅವಳು ಈ ಥರ ರೆಡಿ ಮಾಡ್ತಾಳೆ, ಈ ಥರ ಎಲ್ಲ ಮಾಡ್ತಾಳೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಫೈನಲಿ ಮಾಡಿದ್ಲು. ಅದಾದಮೇಲೆ ಅಜಯ್ನ ಕರ್ಕೊಂಬಂದು ಅವ್ನಿಗೆ ಊಟ ಎಲ್ಲ ಮಾಡಿಸ್ಬಿಟ್ಟು ಅವನು ಹೋಮ್ವರ್ಕ್ ಮಾಡ್ಕೋತಾ ಇದ್ದಾನೆ. ಇನ್ನೇನು ಎಫ್ ಎ ತ್ರೀ ಎಕ್ಸಾಮ್ ಕೂಡ ಸ್ಟಾರ್ಟ್ ಆಗ್ತಾಯಿದೆ, ಸಾರಿ ಟೆಸ್ಟು ಸ್ಟಾರ್ಟ್ ಆಗ್ತಾಯಿದೆ. ಹಾಗಾಗಿ ಅವ್ನು ರಿವಿಸನ್ ಎಲ್ಲ ಬರ್ಕೊಳೋದು, ಟ್ಯೂಷನ್ ಹೋಮ್ವರ್ಕು, ಸ್ಕೂಲ್ ಹೋಮ್ವರ್ಕು ಪ್ರತಿಯೊಂದು ಮುಗಿಸ್ಕೊಂಡು ಅವನು ಮಲಗೋಷ್ಟ್ರಲ್ಲಿ ನೈಟ್ ಒಂಬತ್ತು ಒಂಬತ್ತುವರೆ ಆಗುತ್ತೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ.